ನಮಸ್ಕಾರ ಎಲ್ರಿಗೂ ನಮಸ್ಕಾರ. So thank you very much for coming and thanks for inviting us. So ನಾನು ಕನ್ನಡ ಡಿಕ್ಷನರಿಗಳ ಜಗತ್ತು ಅಂತ ಹೆಸರಿದೆ, ಸೆಷನ್ನ ಹೆಸರಿದೆ. ನಾನೇನು ಡಿಕ್ಷನರಿಗಳ ಎಕ್ಸ್ಪರ್ಟ್ ಅಲ್ಲ, ಆದರೆ ಕಿಟೆಲ್, ಫರ್ಡಿನಾಂಡ್ ಕಿಟೆಲ್ ಅವರ ಡಿಕ್ಷನರಿಯ ಬಗ್ಗೆನೇ, ಅವರ ಕೆಲಸದ ಬಗ್ಗೆನೇ ಸುಮಾರು ಒಂದು 3-4 ವರ್ಷ ಕೆಲಸ ಮಾಡಿ ಮತ್ತು ಒಂದು ಫಿಲ್ಮ್ ಮಾಡಿರೋದ್ರಿಂದ ಆ ಹಿನ್ನೆಲೆಯಲ್ಲಿ ಒಂದಿಷ್ಟು ನನ್ನ ಅನುಭವಗಳನ್ನು ಹಂಚ್ಕೊಳ್ಳೋಣ ಅಂತ ನಿಮ್ಮ ಮುಂದೆ ಇರೋದೀಗ. ಸೊ ಮೊದಲನೇದಾಗಿ ಈ ಡಿಕ್ಷನರಿ ಅಂತ, ನಿಘಂಟು ಅಂತ ನಾವೇನು ಕನ್ನಡದಲ್ಲಿ ಕರಿತೀವಿ, ಡಿಕ್ಷನರಿ ಅಂತ ಇಂಗ್ಲೀಷಲ್ಲಿ, ಅದರ ಹಿಸ್ಟ್ರಿಯನ್ನು ಸ್ವಲ್ಪ ನೋಡೋದಾದರೆ ಸಂಸ್ಕೃತದ ಭಾಷೆಯಲ್ಲಿ ಮೊದಲಿಗೆ ಈ ನಿಘಂಟಿನ ಒಂದು ಇದು ಕಾಣಿಸುತ್ತೆ ಅಂತ ವಿದ್ವಾಂಸರೆಲ್ಲ ಹೇಳ್ತಾರೆ ಇಂಡಿಯನ್ ಲ್ಯಾಂಗ್ವೇಜಿನ ಕಾಂಟೆಕ್ಸ್ಟಲ್ಲಿ. ಸೊ ಬಹಳ ಹಿಂದೆ ಸಂಸ್ಕೃತದ ಭಾಷೆಯಲ್ಲಿ ಕಾವ್ಯನೇ ಮುಖ್ಯವಾದ ಒಂದು ಎಕ್ಸ್ಪ್ರೆಷನ್ ಆಗಿದ್ದಿದ್ದರಿಂದ ಸೊ ಆ ಕಾವ್ಯ ಓದೋರು, ಕಾವ್ಯ ಬರೆಯೋರು ಅವರವರಲ್ಲೇ ಇದು ಮಾಡ್ಕೊಳ್ಳೋದಕ್ಕೆ ಪದಗಳ ಅರ್ಥ, ನಾನಾ ರೀತಿಯ ಬೇರೆ ಬೇರೆ ಅರ್ಥಗಳನ್ನೆಲ್ಲ ಇದನ್ನು ಮಾಡೋದಕ್ಕೋಸ್ಕರ ನಿಘಂಟುಗಳನ್ನು ತಯಾರು ಮಾಡ್ಕೋತಾ ಇದ್ರು ಅಂತ. ಇದು ಫಸ್ಟ್ ಡಾಕ್ಯುಮೆಂಟೆಡ್ ಇದು ಸಿಗೋದು ಸಂಸ್ಕೃತ ಭಾಷೆಯಲ್ಲಿ. ಬೇರೆ ಭಾರತೀಯ ಭಾಷೆಯಲ್ಲಿ ಇಲ್ಲ ಅಂತಲ್ಲ, ಬಟ್ ಸಂಸ್ಕೃತದ್ದೇ ಭಾಳ ಹಳೆಯದಿದೆ ಅಂಥೇಳಿ. ಸೊ ಅದನ್ನು ಅನುಸರಿಸ್ಕೊಂಡು ಬೇರೆ ಭಾಷೆಗಳಲ್ಲೂ ಕೂಡ ನಿಘಂಟುಗಳ ತಯಾರಿಕೆ ಶುರುವಾಯಿತು ಅಂತ. ಬಟ್ ಭಾಳ ಇಂಟ್ರೆಸ್ಟಿಂಗ್ಲಿ ಏನು ಅಂತಂದರೆ, ಆ ಕಾಲದ ನಿಘಂಟುಗಳು ಕೂಡ ಕಾವ್ಯದ ರೂಪದಲ್ಲೇ ಇರ್ತಾಯಿತ್ತು. ಅಂದರೆ ಈಗ ಒಂದು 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 ಪದ ಅದರ ಮೀನಿಂಗ್ ಅಂತಂದರೆ ಅದು ಕೂಡ ಒಂದು ಪದ್ಯವೇ. So this word means this thing ಅಂತ ಹೇಳೋದಕ್ಕೆ ಒಂದು ಪದ್ಯ, this word means this thing ಅಂತ ಹೇಳೋದಕ್ಕೆ ಇನ್ನೊಂದು ಪದ್ಯ, ಶ್ಲೋಕ ಬೇಸಿಕಲಿ. ಸೊ ಆ ಫಾರ್ಮೆಟಲ್ಲಿ ಇರ್ತಾ ಇತ್ತು ಅಂತ. ಸೊ ಅದೇ ರೀತಿಯಲ್ಲಿ ಉಳಿದ ಭಾರತೀಯ ಭಾಷೆಗಳಲ್ಲೂ ಕೂಡ ನಿಘಂಟುಗಳು ತಯಾರಾಗೋದಕ್ಕೆ ಶುರುವಾಯಿತು. ಸಾಕಷ್ಟು 1ನೇ ಶತಮಾನ, 2ನೇ ಶತಮಾನ, first, second, third century onwards ಬೇರೆ ಭಾಷೆಗಳಲ್ಲೆಲ್ಲ ಶುರುವಾಗಿದೆ. ಸೊ ಕನ್ನಡದಲ್ಲೂ ಕೂಡ ಅದೇ ಫಾರ್ಮ್ಯಾಟ್ನಲ್ಲಿ, ಅದೇ ರೀತಿಯಲ್ಲಿ, ಅದರಿಂದ ಇನ್ಸ್ಪೈರ್ ಆದ ಹಾಗೆ ನಿಘಂಟುಗಳು ಶುರುವಾಯಿತು. ಅಲ್ಲಿ ಶ್ಲೋಕದ ಮತ್ತು ಮಂತ್ರದ ಫಾರ್ಮಲ್ಲಿ ಅಥವಾ ಶ್ಲೋಕದ ಫಾರ್ಮಲ್ಲಿದ್ದರೆ ಕನ್ನಡದಲ್ಲಿ ಈ ಕಂದ ಪದ್ಯಗಳು ಅಥವಾ ಷಟ್ಪದಿಗಳು ಈ ರೂಪದಲ್ಲಿ ಇರ್ತಾಯಿತ್ತು. ಸೊ ಒಂದು ಪದ ಮತ್ತು ಅದರ ಅರ್ಥ ಮತ್ತು ಒಂದಿಷ್ಟು ಪದಗಳ ಬೇರೆ ಬೇರೆ ಅರ್ಥಗಳು ಅದನ್ನೆಲ್ಲ ಹೇಳೋದಕ್ಕೆ ಷಟ್ಪದಿಗಳು ಮತ್ತು ಇದರ ರೂಪದಲ್ಲೇ ಮಾಡೋದಕ್ಕೆ ಶುರು ಮಾಡಿದ್ರು. ಸೊ ಫಸ್ಟ್ ಬಹಳ ಮೊದಲ ಕನ್ನಡದ ನಿಘಂಟು ಅಂತ ಬಹಳ ವಿದ್ವಾಂಸರು ಗುರುತಿಸೋದು ಬಹುಶಃ ಅದು ರನ್ನಂದಿರಬಹುದು ಅಂತ ಒಂದು ಇದಿದೆ, ರನ್ನ ಕವಿಯ ರನ್ನ ಕಂದ ಅಂತನ್ಬಿಟ್ಟು. ಸೊ ಅದು ಸುಮಾರು 1ನೇ ಶತಮಾನದ ಹತ್ರ, 2ನೇ ಶತಮಾನದ ಹತ್ರ ಸಿಕ್ಕಿರೋ ಡಾಕ್ಯುಮೆಂಟ್ ಅಂತ. ಅದಾದಮೇಲೆ ಬಹಳಷ್ಟು ಬೇರೆ ಬೇರೆ ರೀತಿಯ ನಿಘಂಟುಗಳು ಬರ್ತಾ ಹೋಗಿವೆ. ಅವೆಲ್ಲವೂ ಅಗೇನ್ ಕಾವ್ಯದ ಉದ್ದೇಶ ಇಟ್ಕೊಂಡು ಕಾವ್ಯ ಅರ್ಥ ಮಾಡ್ಕೊಳ್ಳೋದಕ್ಕೆ ಮತ್ತು ಕಾವ್ಯದ ಇದನ್ನು ಮಾಡೋದಕ್ಕೋಸ್ಕರನೇ ಬಂದಂಥ ನಿಘಂಟುಗಳು. ಸೊ ಮತ್ತು ತಾಳೆಗರಿನಲ್ಲಿ ಬರಿತಾ ಇದ್ದಿದ್ದರಿಂದ ಅದು ಕೆಲವೇ ಪ್ರತಿಗಳಿರ್ತಾ ಇತ್ತು, ಕೆಲವೇ ಜನರ ಹತ್ರ ಇರ್ತಾ ಇತ್ತು, ಅಥವಾ ಕೆಲವೇ ಆಸ್ಥಾನದಲ್ಲೋ ಇನ್ನೆಲ್ಲೋ ಇರ್ತಾ ಇತ್ತು. ಸೊ ಜನಸಾಮಾನ್ಯರಿಗಂತೂ ಆಗಿರಲಿಲ್ಲ, ಜನಸಾಮಾನ್ಯರಿಗೆ ಅದು ಸಿಗ್ತಾನೂ ಇರಲಿಲ್ಲ. That is how it was. So modern dictionary ಅಂತ ನಾವೇನು ಕರಿತೀವಿ, ಮಾಡರ್ನ್ ಒಂದು ಅದನ್ನು ನಾವು ವೆಸ್ಟಿಂದನೇ ಬಾರೋ ಮಾಡ್ಕೊಂಡಿರೋದು ಸ್ಪಷ್ಟವಾಗಿ ಕಾಣಿಸುತ್ತೆ. ಯಾಕಂದರೆ ಬ್ರಿಟಿಷರು ಬಂದ ಮೇಲೆ ಸಾಕಷ್ಟು ಬ್ರಿಟಿಷ್ ಇದರಲ್ಲಿ ಕೆಲಸ ಮಾಡ್ತಿದ್ದಂಥ ವಿದ್ವಾಂಸರು, ರೈಸ್ ಅಂತವರು, ಬರ್ನೆಲ್ ಅಂತವರು, ಕಾಲ್ಡ್ವೆಲ್ ಅಂತವ್ರು, ಸೊ ಅವರೆಲ್ಲ ಕೆಲಸ ಮಾಡಿದ ಹಾಗೆ ಇಂಡಿಯನ್ ಲ್ಯಾಂಗ್ವೇಜ್ ಮತ್ತು ಬೇರೆ ಬೇರೆ ಇದರಲ್ಲಿ ಕೆಲಸ ಮಾಡಿದ ಹಾಗೆ ಒಂದಿಷ್ಟು ಜರ್ಮನ್ ಮಿಷನರಿಗಳು ಬಹಳ ಇಂಪಾರ್ಟೆಂಟ್ ಆದ ಕೆಲಸಗಳನ್ನು ಮಾಡಿದ್ದಾರೆ. ಸೊ ಒಂದು ಮಾಡರ್ನ್ ಡಿಕ್ಷನರಿ ಅಂತ ನಾವೇನು ಕರಿತೀವಿ, ಸೊ ಆ ಒಂದು ಫಾರ್ಮ್ಯಾಟಲ್ಲಿ, ಆ ಒಂದು ಸ್ಟ್ರಕ್ಚರ್ನಲ್ಲಿ ನಮಗೆ ಸಿಗೋದು ಮಿಷನರಿಗಳಿಂದ ಮತ್ತು ಬ್ರಿಟಿಷ್ ವಿದ್ವಾಂಸರು, ಇಂಗ್ಲೀಷ್ ವಿದ್ವಾಂಸರಿಂದ ಬಂದಿರೋದು. ಸೊ ನಾನು ಸ್ಪೆಸಿಫಿಕಲಿ ಕಿಟೆಲ್ ಅವರ ಡಿಕ್ಷನರಿ ಮೇಲೇ ಹೆಚ್ಚು ಕೆಲಸ ಮಾಡಿರೋದ್ರಿಂದ ಸ್ವಲ್ಪ ಅದರ ಕೆಲವು ವಿವರಗಳನ್ನು ಮತ್ತು ಇದನ್ನು ಹಂಚ್ಕೋತೇನೆ. Kittel dictionary even today it serves as the very important dictionary. ಅದರ ನಂತರ ಬಂದಿದ್ದೆಲ್ಲ ಅದನ್ನೇ ಫಾಲೋ ಮಾಡಿಕೊಂಡು ಮಾಡಿದಂಥದ್ದು. ಭಾಳ ಇಂಟ್ರೆಸ್ಟಿಂಗ್ ವಿಷಯ ಏನು ಅಂತಂದರೆ, ಕಿಟೆಲ್ ಡಿಕ್ಷನರಿ 1894ರಲ್ಲಿ ಪಬ್ಲಿಷ್ ಆದಾಗ ಆ ಸಮಯದಲ್ಲಿ ಬೇರೆ ಯಾವ ಭಾರತೀಯ ಭಾಷೆನಲ್ಲೂ ಆ ಮಟ್ಟದ, ಆ ಒಂದು ಕ್ವಾಲಿಟಿಯ, ಆ ಒಂದು ಇದಿರುವಂಥ ಇನ್ನೊಂದು ಡಿಕ್ಷನರಿ ಇರಲಿಲ್ಲ. ಅದು ಎಲ್ಲ ವಿದ್ವಾಂಸರು ಒಪ್ತಾರೆ. ಕನ್ನಡದ ಡಿಕ್ಷನರಿ ಅನ್ಪ್ಯಾರಲಲ್ ಡಿಕ್ಷನರಿ, ಬೇರೆ ಯಾವ ಭಾರತೀಯ ಭಾಷೆನಲ್ಲೂ ಇಂಥ ಒಂದು ಡಿಕ್ಷನರಿ. ಯಾಕಂದ್ರೆ ಅದು ಬರೀ ಡಿಕ್ಷನರಿ ಆಗಿರಲಿಲ್ಲ, ಅದು ಥೆಸಾರಸ್ ಕೂಡ ಹೌದು, ಅದೊಂದು ರೀತಿಯ ಕೋಶ ಕೂಡ ಹೌದು. ಮತ್ತು ಡಿಕ್ಷನರಿ ಅಂದ ತಕ್ಷಣ ನಾವು ಬರೀ ಪದಗಳು, ಅದರ ಮೀನಿಂಗು ಅಷ್ಟೇ ಇದು ಮಾಡ್ತೀವಿ. But dictionary is actually a cultural vocabulary, ಒಂದು ಜನಜೀವನ, ಒಂದು ಆ ಒಂದು ಕಾಲಘಟ್ಟದ ಒಂದು ಪ್ರತಿನಿಧಿ. ಸೊ ಅವರ ಸೋಶಿಯೋ ಕಲ್ಚರಲ್, ಸೋಶಿಯೋ ಇದನ್ನೆಲ್ಲ ನಮಗೆ ಕಟ್ಕೊಡೋವಂಥ ಒಂದು ಡಾಕ್ಯುಮೆಂಟ್ ಅದು, ಬಹಳ ಇಂಪಾರ್ಟೆಂಟ್ ಆದ ಡಾಕ್ಯುಮೆಂಟ್. ಸೊ ಒಂದು ಸಲ ನೀವು ಕಿಟೆಲ್ ಡಿಕ್ಷನರಿ ಅಂತ ಒಂದು ಗ್ರಂಥವನ್ನು ಸಂಪೂರ್ಣವಾಗಿ ಬೇರೆ ಬೇರೆ ಆಸ್ಪೆಕ್ಟಿಂದ ನೀವು ಹುಡ್ಕೊಂಡು ಹೋದರೆ ಅದರಲ್ಲಿ ಸಿಗದೇ ಇರೋ ವಿಷಯಗಳೇ ಇಲ್ಲ, ಅಷ್ಟು ವಿಷಯಗಳು ಸಿಗ್ತವೆ. ಸೊ ಅಂಥ ಅದ್ಭುತವಾದ ಒಂದು ಕೆಲಸವನ್ನು ಕಿಟೆಲ್ ಒಂದು 40 ವರ್ಷ ಇಂಡಿಯಾದಲ್ಲಿ ಇದ್ಕೊಂಡು ಮಾಡಿದ್ದಾರೆ. ಇಂಡಿಯಾ ಮತ್ತು ಜರ್ಮನಿಯ ಮಧ್ಯೆ ಓಡಾಡ್ತಾ ಸುಮಾರು 40 ವರ್ಷ ಅವರ ಇಡೀ ಲೈಫ್ ಟೈಮಿನ ಕೆಲಸ ಅದು, ಅವರ ಇಡೀ ಜೀವನವನ್ನೇ ಇದಕ್ಕಾಗಿ ಮೀಸಲಿಟ್ಟು ಮಾಡಿದಂಥ ಕೆಲಸ. ಸೊ ಈ ಡಿಕ್ಷನರಿಯ ಇದರಲ್ಲಿ ಸುಮಾರು 70,000 ಪದಗಳು ಇದ್ದಾವೆ ಅಂಥೇಳಿ ಒಂದು ಅಭಿಪ್ರಾಯ ಇದೆ. ಆ 70,000 ವರ್ಡ್ಸನ್ನು ಕೂಡ ಅವರು ಸುಮ್ಮನೆ ಪದಗಳು ಅದಕ್ಕೆ ಅರ್ಥ ಹಾಗೆ ಮಾಡ್ಕೊಂಡು ಹೋಗಿಲ್ಲ, ಅವರು ಅದನ್ನ ಎಷ್ಟು ಸಿಸ್ಟಮ್ಯಾಟಿಕ್ಕಾಗಿ ಮಾಡಿದ್ದಾರೆ. ಮೊದಲನೇದಾಗಿ ಅವರು ಬಳಸಿರುವಂಥ ಇದು ಪ್ರಿಂಟಿಂಗ್ ಟೆಕ್ನಾಲಜಿ ಕೂಡ ಆಗ್ತಾನೆ ನಮಗೆ ಇಂಟ್ರೊಡ್ಯೂಸ್ ಆದಂಥದ್ದು. ಇಂಡಿಯಾದಲ್ಲಿ ಪ್ರಿಂಟಿಂಗ್ ಟೆಕ್ನಾಲಜಿ ಶ್ರೀರಾಮ್ಪುರ್ ಪ್ರೆಸ್ ಕಲ್ಕತ್ತಾದಿಂದ ಇದಾದರೂ ಕೂಡ ನಂತರದಲ್ಲಿ Basel Mission Press, Wesley Mission Press ಈ ಥರದ್ದೆಲ್ಲ ಸೈಮಲ್ಟೇನಿಯಸ್ಲಾಗಿ ಸುಮಾರು ಹೆಚ್ಚು ಕಡಿಮೆ 1830-40ರ ಆಸ್ಪಾಸಲ್ಲಿ ಶುರುವಾಗಿದ್ದು, 1830s. So ಆ ಪ್ರಿಂಟಿಂಗ್ ಟೆಕ್ನಾಲಜಿ ಕೂಡ ಇಂಪ್ರೂವ್ ಆಗ್ತಾ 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 ಹೋಗಿ ಈ ಪ್ರಿಂಟಿಂಗ್ ಟೆಕ್ನಾಲಜಿಗೂ ಈ ಡಿಕ್ಷನರಿಗೂ ಮತ್ತು ಪುಸ್ತಕಗಳು ಪಬ್ಲಿಷ್ ಆಗುವ ಇದಕ್ಕೂ ಬಹಳ ಹತ್ತಿರದ ಸಂಬಂಧ ಇದೆ, ಭಾಳ ಅದ್ಭುತವಾದ ಒಂದು ಸಿಂಬಯಾಸಿಸ್ ಇದೆ ಅಲ್ಲಿ. ಸೊ ಬಾಸೆಲ್ ಮಿಷನ್ ಪ್ರೆಸ್ ಏನಿದೆ ಮಂಗಳೂರಿನಲ್ಲಿದ್ದಂಥದ್ದು, ಆ ಬಾಸೆಲ್ ಮಿಷನ್ ಪ್ರೆಸ್ಸು ಆ ಕಾಲಕ್ಕೆ state of the art press ಅಂತ. ಬೇರೆ ಯಾವ ಪ್ರೆಸ್ಸು ಕೂಡ ಅಷ್ಟು ಚೆನ್ನಾಗಿ ಅಷ್ಟು ಅದ್ಭುತವಾದ ಇದನ್ನು ಮಾಡ್ತಾ ಇದ್ದಿದ್ದು ಉದಾಹರಣೆ. ಉಳಿದಿದ್ದು ಪ್ರೆಸ್ಗಳಿದ್ದವು ಕೂಡ, ಬಳ್ಳಾರಿಯಲ್ಲಿತ್ತು, ಮೈಸೂರಲ್ಲಿ, ಬೆಂಗಳೂರಲ್ಲಿ ಇದ್ದರೂ ಕೂಡ ಬಾಸೆಲ್ ಮಿಷನ್ ಪ್ರೆಸ್ಸಿನ ಕ್ವಾಲಿಟಿ ವಾಸ್ the best ಅಂಥೇಳಿ ಆವಾಗ. ಮತ್ತು ಅಲ್ಲಿಯೇ ಮೊದಲು ಎಲ್ಲ ಕ್ರಿಶ್ಚಿಯನ್ ಲಿಟ್ರೇಚರನ್ನು ಅವರು ಇದು ಮಾಡ್ತಾಯಿದ್ರು, ಬೈಬಲ್ಲು ಮತ್ತು ಬೇರೆ ಬೇರೆ ಇದನ್ನು ಮಾಡ್ತಾ ಹೋದರು ಕೂಡ. ಕಿಟೆಲ್ರಂಥವರು, ಮೋಗ್ಲಿಂಗ್ ಅಂಥವರು ಬೇರೆ ಬೇರೆ ಕೆಲಸಗಳನ್ನು ಅದೇ ಪ್ರೆಸ್ನ ಮೂಲಕ ಮಾಡ್ತಾ ಹೋದರು. So Mogling is referred as a first Kannada newspaper publish ಮಾಡಿದವರು ಅಂತ, ಹರ್ಮನ್ ಮೋಗ್ಲಿಂಗ್. ಸೊ ಮಂಗಳೂರು ಸಮಾಚಾರ ಅಂಥೇಳಿ. ಸೊ ಹಾಗೆ ಕಿಟೆಲ್ ಕೂಡ ಮೊಟ್ಟ ಮೊದಲಿಗೆ ಟೆಕ್ಸ್ಟ್ ಬುಕ್ಗಳನ್ನು ಬರೆದು, ನಂತರದಲ್ಲಿ ಶಬ್ದಮಣಿ ದರ್ಪಣ, ಚಂದೋಂಬುದಿ ಈ ಥರದ ಹಳೆಯ ಗ್ರಂಥಗಳನ್ನು ತಗೊಂಡು ಕೈಯಾರೆ ಕಾಪಿ ಮಾಡಿ, ಕನ್ನಡ ಕಲಿತು ಕೈಯಾರೆ ಕಾಪಿ ಮಾಡಿ ಆ ತಾಳೆಗರಿಂದ ಆನಂತರ ಬುಕ್ಕಾಗಿ ಪಬ್ಲಿಷ್ ಮಾಡಿದಂಥವ್ರು. ಸೊ ಎಲ್ಲ ಕೆಲಸ ಮಾಡ್ತಾ ಮಾಡ್ತಾ ಮಾಡ್ತಾನೆ ಕಿಟೆಲ್ಲು ಜೊತೆಗೆ ಒಂದಿಷ್ಟು ಅವರಿಗೆ ಇಂಟ್ರೆಸ್ಟ್ ಆದಂಥ ಪದಗಳನ್ನೆಲ್ಲ ಜೋಡಿಸ್ಕೊಂಡು ಅದರ ಅರ್ಥಗಳನ್ನೆಲ್ಲ ಬರ್ಕೊಂಡು ಬರ್ಕೊಂಡು ಹೋಗ್ತಾಯಿದ್ರು. ಎಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಅಂದರೆ, ಅವರು ಸುಮಾರು 1872ನೇ ಇಸ್ವಿ ಹೊತ್ತಿಗೆ ಕ್ರೈಸ್ತ ಸಭಾ ಚರಿತ್ರೆ ಅಂತ ಒಂದು ಇದನ್ನು ಬರೀತಾರೆ, ಬೇಸಿಕಲಿ ಹಿಸ್ಟ್ರಿ ಆಫ್ ಚರ್ಚ್. ಆ ಕ್ರೈಸ್ತ ಸಭಾ ಚರಿತ್ರೆ ಅನ್ನೋ ಪುಸ್ತಕವನ್ನು ಕನ್ನಡದಲ್ಲಿ ಅನುವಾದ ಮಾಡಿ ಬರೆಯೋದ್ರ ಜೊತೆಗೆ ಆ ಪುಸ್ತಕದ ಕೊನೆಗೆ ಒಂದಿಷ್ಟು ಪದಗಳ ಲಿಸ್ಟ್ ಕೊಡ್ತಾರೆ. ಆ ಪದಗಳ ಲಿಸ್ಟ್ ಕೂಡ ಹೇಗೆ ಅಂತಂದರೆ, ಅವರೇ ಅದನ್ನು ಕನ್ನಡದ ಅರ್ಥಗಳನ್ನು ಕೊಡೋದು ಪದಗಳಿಗೆ, ಕೆಲವೆಲ್ಲ ಕನ್ನಡದ್ದೇ ಸೌಂಡ್ ಆಗೋ ರೀತಿಯಲ್ಲಿ ಇದು ಮಾಡಿದ್ರು. ಉದಾಹರಣೆಗೆ ಇವ್ಯಾಂಜಲಿಸ್ಟ್ ಅಂತಿದ್ರೆ ಇವಾಂಜಲಿಸ್ತಾ ಅಂತ ಕನ್ನಡದಲ್ಲಿ ಓದ್ದಾಗ ಕೇಳಿಸ್ಬೇಕಾಗಿ, ಈಜಿಪ್ಟ್ ಅಂತಿದ್ರೆ ಐಗುಪ್ತ ಅಂತ. ಸೊ ಅದು it sounds more like Kannada ಹಾಗೆ. ಸೊ ಆ ಥರದ್ದೊಂದು ಫ್ಯಾಸಿನೇಷನ್ ವಿತ್ ಪದಗಳು, ಅದರ ಮತ್ತು ಹೊಸ ಹೊಸ ಪದಗಳನ್ನು ಹುಟ್ಟಾಕ್ತಾಯಿದ್ರು. ಸ್ಲೇವ್ ಟ್ರೇಡ್ ಅಂತ ಒಂದು ಪದ ಇದ್ದರೆ ದಾಸ ವ್ಯಾಪಾರ, ಸೊ ಅವರೇ ಪದಗಳನ್ನು ಹುಟ್ಟಾಕೋದು. ಸೊ ಈ ಥರ ಪದಗಳ ಜೊತೆಗೆ ಆಟ ಆಡ್ತಾ ಕಲಿತಾ ಇದನ್ನೆಲ್ಲ ಮಾಡ್ತಾ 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 ಅವರು ಅಫಿಷಿಯಲಿ ಅವರನ್ನು ಕಮಿಷನ್ ಮಾಡಿದಾಗ, ಡಿಕ್ಷನರಿ ಮಾಡಲಿಕ್ಕಾಗಿ ಕಮಿಷನ್ ಮಾಡಿದಾಗ ಅಷ್ಟರೊಳಗಾಗಲೇ ಅವರು ಚರ್ಚ್ ಜೊತೆಗೆ ಅವರಿಗೆ ಬಹಳ ಒಂದು ತಕರಾರಾಗಿರುತ್ತೆ. ಅದು ವೆಲ್ ಡಾಕ್ಯುಮೆಂಟೆಡ್ ಇಲ್ಲ. ಚರ್ಚ್ ಬಾಸೆಲ್ ಮಿಷನ್ ಏನು ಮಾಡಿದೆ, ಈ ಬಹಳಷ್ಟು ಈ ಡಾಕ್ಯುಮೆಂಟೇಷನ್ ಎಲ್ಲ ಕಿಟೆಲ್ ಬಗ್ಗೆ ಬಂದಾಗ ಹಶ್ ಹಶ್ ಅಷ್ಟೇ, ಅಲ್ಲಿ ಏನೂ ಜಾಸ್ತಿ ಡಾಕ್ಯುಮೆಂಟೇಷನ್ ಇಲ್ಲ. Because Kittel was a big rebel against the church in many ways. ಈ ವಿಷಯಗಳನ್ನೆಲ್ಲ ನಾನು ಇಲ್ಲಿ ಹೇಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಬಹುಶಃ ಯಾವಾಗಾದ್ರು ನಾನು ಸಿನಿಮಾ ನೋಡಲಿಕ್ಕೆ ಅವಕಾಶ ಆದಾಗ ನೋಡಿ, ನಾನು ಸಿನಿಮಾದಲ್ಲಿ ಇದನ್ನೆಲ್ಲ ಸಾಕಷ್ಟು ಚರ್ಚೆ ಮಾಡಿದ್ದೇನೆ. ಸೊ ಕಿಟೆಲ್ನ ಚರ್ಚಿಂದ ತೆಗೆದುಹಾಕ್ಬಿಡ್ತಾರೆ, ಅವ್ರು ವಾಪಸ್ ಜರ್ಮನಿಗೆ ಕಳಿಸ್ತಾರೆ, ನೀವು ಹೋಗಿ, ನೀವು ಉಪಯೋಗ ಇಲ್ಲ ಅಂತ. Because missionary ಆಗಿ ಬಂದು ನೀವಿಲ್ಲಿ ಚರ್ಚಿನ ಕೆಲಸ ಮತ್ತು ಇದನ್ನು ಮಾಡೋದು ಬಿಟ್ಟು ಬೇರೆ ಎಲ್ಲ ಏನೋ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಒಂದು ದೊಡ್ಡ ಇದು ಬರುತ್ತೆ. ಬಟ್ ಕಿಟೆಲ್ ಅಷ್ಟೊತ್ತಿಗಾಗಲೇ ಎಷ್ಟು ಪಾಪ್ಯುಲರ್ ಆಗಿಬಿಟ್ಟಿರ್ತಾರಂದರೆ ಬ್ರಿಟಿಷ್ ಆಫೀಸರ್ಗಳು ಹೇಳ್ತಾರೆ, "No, no, Kittel should be brought back because he such a scholar that we cannot lose him" ಅಂತೇಳಿ. ಸೊ ಕೊನೆಗೆ ಕಿಟೆಲ್ನ ಕರೆಸಿ ಅವರಿಗೆ ಫಂಡ್ ಮಾಡಿ, ಬೇರೆ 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 ಬ್ರಿಟಿಷ್ ಆಫೀಸರ್ಸ್ ಎಲ್ಲ ಫಂಡ್ ಮಾಡಿ, ಮಹಾರಾಜ ಆಫ್ ಮೈಸೂರೆಲ್ಲ ಫಂಡ್ ಮಾಡಿ, Kittel dictionary is a crowd funded project, first crowd funded project in this part of the world actually. ಬೇರೆಯವರೆಲ್ಲ ಫಂಡ್ ಮಾಡಿ ಮಾಡಿರುವಂಥ ಪ್ರಾಜೆಕ್ಟ್ ಅದು. ಸೊ ಅವರು ಕೂಡ ಹಳೆದೆಲ್ಲ ಒಟ್ಟು ಮಾಡಿದಂಥ ಅವರ ಇದನ್ನೆಲ್ಲ ಹಿಡ್ಕೊಂಡು ಜರ್ಮನಿಗೆ ಹೋಗಿ ಅಲ್ಲಿ ಕುತ್ಕೊಂಡು ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಈ ಒಂದು he has been removed from church ಅಲ್ಲ, ವಾಪಸ್ ಜರ್ಮನಿಗೆ ಹೋಗಿ ಅಲ್ಲಿ ಕೂತು ಅಲ್ಲಿ ಅದನ್ನು ಸಂಪೂರ್ಣವಾಗಿ ಇದು ಮಾಡಿ ಮತ್ತೆ ವಾಪಸ್ ಕರೆಸ್ಕೊಂಡಾಗ ವಾಪಸ್ ಬಂದು ಎರಡನೇ ಸಲ ಅವರು ಜರ್ಮನಿಯಿಂದ ಬಂದು, ಮೊದಲನೇ ಸಲ ಬಂದಾಗ ಪಾದ್ರಿಯಾಗಿ ಬಂದಿರ್ತಾರೆ, ಇಲ್ಲಿ ಪಾಸ್ತರಾಗಿ ಇದನ್ನು ಮಾಡ್ತಾ ಇದೆಲ್ಲ ಮಾಡ್ತಿದ್ದವರು. ಎರಡನೇ ಸಲ ಬರುವಾಗ ಸ್ಕೂಲ್ ಟೀಚರಾಗಿ ಬರ್ತಾರೆ. ಅವ್ರನ್ನ ಬಂದು ಇಲ್ಲಿ ಸ್ಕೂಲಲ್ಲಿ ನೀವು ಮೇಷ್ಟ್ರಾಗಿ ಕೆಲಸ ಮಾಡಿ, ಉಳಿದಿದ್ದೇನೇನೋ ಮಾಡ್ಕೊಂಡಿರ್ತೀರ ಮಾಡ್ಕೊಂಡಿರಿ ಅಂತ. ಸೊ ಹಾಗೆ ಮಾಡ್ತಾ ಮಾಡ್ತಾ ಅವರು ಸಾಕಷ್ಟು ಇದನ್ನು ಮಾಡ್ತಾರೆ. ಬಟ್ ಕಿಟೆಲ್ ಡಿಕ್ಷನರಿ ಅನ್ನೋದು ಯಾಕೆ ಅಷ್ಟು ಇಂಪಾರ್ಟೆಂಟ್ ಆದ ಡಿಕ್ಷನರಿ ಆಗುತ್ತೆ ಅಂದರೆ ಅವರು ಬಳಸಿರುವಂತಹ ವಿಧಾನ ಮತ್ತು ಅದರಲ್ಲಿ ಅವರು ಬಳಸುವ ಎಕ್ಸಾಂಪಲ್. ಉದಾಹರಣೆಗೆ ಅವ್ರ ಕಾಲದಲ್ಲಿ ಅವರಿಗೆ ಕುಮಾರವ್ಯಾಸ ಭಾರತ, ಆಮೇಲೆ ಅವ್ರಿಗೆ ಏನೇನು ಸಿಕ್ತೋ ಅದನ್ನೆಲ್ಲ ಅವರು ಸಾಕಷ್ಟು ಬಳಸ್ಕೊಂಡಿದ್ದಾರೆ. ಅದೊಂದು ಪಟ್ಟಿನೇ ಇದೆ. ಸೊ ಕುಮಾರವ್ಯಾಸ ಭಾರತ ಬರುತ್ತೆ, ಬಸವ ಪುರಾಣ, ಸೊ ಈ ಥರದ್ದೆಲ್ಲ ತಾಳೆಗರಿನಲ್ಲಿ ಸಿಕ್ಕ ಡಾಕ್ಯುಮೆಂಟ್ಸು. ಮಂಗರಾಜನ ನಿಘಂಟು, ಅದನ್ನು ಅವ್ರು ಬರೀತಾರೆ, ಮೈಸೂರು ಅರಮನೆಯಲ್ಲಿ ನಾನು ಲೈಬ್ರರಿನಲ್ಲಿ ಮಂಗರಾಜನ ನಿಘಂಟು ಸಿಕ್ತು, I have never seen such a wonderful dictionary in my life ಅಂತ. ಅದನ್ನು ಅವರಿಂದ ಬಾರೋ ಮಾಡ್ಕೊಂಡು ಬಂದು ಮಡಿಕೇರಿನಲ್ಲಿ ಕೂತು ಆ ಇಡೀ ಡಿಕ್ಷನರಿಯನ್ನು ಕೈಯಲ್ಲಿ ಬರೆದು ಅವರಿಗೆ ಅವ್ರ ಕಾಪಿಯನ್ನು ವಾಪಸ್ ಕೊಟ್ಟು ಆಮೇಲೆ ಇದನ್ನು ಇಟ್ಕೊಂಡು ಇವರು ಇವ್ರ ಡಿಕ್ಷನರಿ ಕೆಲಸಕ್ಕೆ ಅದನ್ನು ರೆಫರೆನ್ಸಾಗಿ ಬಳಸ್ಕೊತಾರೆ. ಸೊ ಕೊನೆಗೆ ಅದನ್ನು ರೆಫರೆನ್ಸು ಕೊಡ್ತಾ ಹೋಗ್ತಾರೆ. ಒಂದು ಯಾವುದೋ ಒಂದು ಪದ ಇದೆ ಅಂದರೆ ಅದರ ಅರ್ಥವನ್ನು ಕೊಟ್ಟು, ಟ್ರಾನ್ಸ್ಲಿಟ್ರೇಷನನ್ನು ಕೊಟ್ಟು, ಬ್ರ್ಯಾಕೆಟಲ್ಲಿ ಮಂಗರಾಜನ ನಿಘಂಟು ಸೋ ಆ್ಯಂಡ್ ಸೋ ನಂಬರ್, ಆ ಪೇಜಿಗೆ ಹೋದರೆ ನಿಮ್ಗೆ ಅದು ಸಿಗತ್ತೆ ಅಂತ. ಬರೀ ಇಷ್ಟೇ ಸ್ಕಾಲರ್ಲಿ ಬುಕ್ಸ್ಗಳನ್ನಷ್ಟೇ ರೆಫರ್ ಮಾಡಿದ್ದಿದ್ರೆ ಕಿಟೆಲ್ ಡಿಕ್ಷನರಿ ಬಹುಶಃ ಒಂದು ಅನದರ್ ಸ್ಕಾಲರ್ಲಿ ವರ್ಕ್ ಅಂತ ಅನ್ಬೋದಾಗಿತ್ತು. ಬಟ್ ವೆರಿ ಇಂಟ್ರೆಸ್ಟಿಂಗ್ಲಿ ಅವರು ಪಾಸ್ತರಾಗಿದ್ದರಿಂದ ಮತ್ತು ಜನರ ಜೊತೆಗೆ ಒಡನಾಟ ಮಾಡ್ತಿದ್ದಿದ್ರಿಂದ ಅವರು ಜನಸಾಮಾನ್ಯರ ನುಡಿಗಟ್ಟುಗಳನ್ನು ಬಳಸ್ತಾ ಹೋಗಿದ್ದಾರೆ ಡಿಕ್ಷನರಿ. ಕಾಮನ್ ಪೀಪಲ್ಸ್ ಇದು ಪ್ರಾವರ್ಬ್ಗಳು, ಗಾದೆಗಳು, ಕೆಟ್ಟ ಕೆಟ್ಟ ಬೈಗಳಗಳು, ಯಾವುದನ್ನು ನಾವು ವಲ್ಗರ್ ಅಂತ ಕರೀಬೋದು ಇವತ್ತು, ಯಾವುದನ್ನು ಬಿಟ್ಟಿಲ್ಲ ಅವ್ರು. He such a focused person when it comes to this ಏನು ಲೆಕ್ಸಿಕಾಗ್ರಫಿ ಆ್ಯಂಡ್ ಫೋಕಸ್ಡ್ ಒಂದೇ ಅಲ್ಲ, ಕಮಿಟೆಡ್ ಆಲ್ಸೋ. ಸೊ ಆ ಪದಗಳನ್ನು ಬರೆದು ಅದರ ಮೂಲ ಎಲ್ಲಿಂದ ಬಂತು, ಅದರ ಅರ್ಥ ಎಲ್ಲಿಂದ ಬಂತು, ಅದಕ್ಕೆ ಬೇರೆ ಬೇರೆ ಫಾಂಟ್ ಸೈಜ್ಗಳನ್ನು ಬಳಸ್ತಾರೆ. ಕನ್ನಡದ್ದೇ ಪದಗಳಿಗೆ 10 ಫಾಂಟ್ ಸೈಜು, ಬೇರೆ ಭಾಷೆಯ ಇದರಿಂದ ಬಂದಿದ್ದಕ್ಕೆ 8ನೇ ಫಾಂಟ್ ಸೈಜು, ಹೀಗೆ ಆ ಒಂದು ಸ್ಟ್ರಕ್ಚರನ್ನು ವಿನ್ಯಾಸ ನೋಡಿಬಿಟ್ರೆ ನೀವು, ಇದು ಕರೆಂಟ್ ಕೂಡ ಇಲ್ಲದೆ ಇರೋ ಕಾಲದಲ್ಲಿ ಮಾಡಿರೋದು. Forget about computer today, <laughs> electricity ಕೂಡ ಇಲ್ಲದೆ ಇರೋ ಕಾಲದಲ್ಲಿ 1870 1880ಸ್ನಲ್ಲಿ ಅವರು ಮೇಣಬತ್ತಿಯಲ್ಲಿ, ದೀಪದಲ್ಲಿ. ಆಮೇಲೆ ಅವರು ಸಾಕಷ್ಟು ಅನೆಕ್ಡೋಟ್ಸ್ಗಳನ್ನು ಬರ್ತಾರೆ, ಕೂತು ಕೂತು ಬರೆದು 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 ಅವರ ಈ ಕೈ ಬೆರಳಲ್ಲಿ ಒಂದು ಕಡೆ ತೆಗ್ಗು ಬಿದ್ದು ಹೋಗಿತ್ತು ಅಂಥೇಳಿ, ಪೆನ್ ಹಿಡ್ಕೊಂಡು ಬರೆದು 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 ಇಲ್ಲಿ ಪರ್ಮನೆಂಟಾಗಿ ಒಂದು ಕುಳಿ ಆಗೋಗಿತ್ತು ಅಂತ. ಆಮೇಲೆ ಅವ್ರ ಐಸೈಟ್ ಕೂಡ ಕಳ್ಕೊತಾ ಹೋಗ್ತಾರೆ ಟುವರ್ಡ್ಸ್ the end. ಎಷ್ಟರ ಮಟ್ಟಿಗೆ ಅಂದರೆ ಅವರಿಗೆ ಇನ್ನು ನನಗೆ ಸಾಧ್ಯನೇ ಇಲ್ಲ ಅನ್ನೋಷ್ಟು ಇದಾಗತ್ತೆ. ಅದೆಲ್ಲ ಅನೆಕ್ಡೋಟ್ಸ್ ಆಯಿತು. ಬಟ್ ಪಾಯಿಂಟ್ is, Kittel ಡಿಕ್ಷನರಿಯ ಒಟ್ಟು ಸ್ವರೂಪ, ಅದರ ವಿನ್ಯಾಸ ಮತ್ತು ಅದರಲ್ಲಿರುವಂಥ ವಿಷಯಗಳು ಮತ್ತು ಅದನ್ನು ನಾವು ಇವತ್ತು ರೀವಿಸಿಟ್ ಮಾಡಿದ್ರೆ, ಬೇರೆ ಬೇರೆ ಪಾಯಿಂಟ್ ಆಫ್ ವ್ಯೂಯಿಂದ ರೀವಿಸಿಟ್ ಮಾಡಿದ್ರೆ ನಮಗೆ ಸಂಪೂರ್ಣವಾಗಿ ಆ ಕಾಲದ ಒಂದು ಪಿಕ್ಚರ್ ಸಿಕ್ಬಿಡತ್ತೆ. ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ಅವ್ರ ನಂತರ ಕೂಡ ಏನಾಯಿತು, ಮರಿಯಪ್ಪ ಭಟ್ರು ಮದ್ರಾಸ್ ಯೂನಿವರ್ಸಿಟಿಯಿಂದ ಅದನ್ನು ಸ್ವಲ್ಪ ಪರಿಷ್ಕರಣೆ ಮಾಡಿ ಮತ್ತೆ ಪಬ್ಲಿಷ್ ಮಾಡ್ತಾರೆ. ಅದರ ನಂತರ ಅದೇ ಪರಂಪರೆಯಲ್ಲಿ ನಮ್ಮ ಜಿ.ವಿ. ವೆಂಕಟ ಸುಬ್ಬಯ್ಯನವರು ಸಾಮಾಜಿಕ ನಿಘಂಟು ಅಂತೇಳಿ ಬೇರೆ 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 ರೀತಿಯ ನಿಘಂಟುಗಳು ಬಂದು. But even today Kittel dictionary serves as the ಒಂಥರ ಹೋಲಿ ಬೈಬಲ್ ಅನ್ನೋ ಥರ. Very interestingly, a man who was sent here to teach Bible and spread the word of God instead decided I will spread the word of people ಅಂತ. That's so interesting and important. ಅವರಿಗೆ ಪದಗಳು ಮತ್ತು ಪದಗಳ ಜೊತೆಗಿನ ಒಂದು ಆಟ ಮತ್ತು ಅದರ ಒಟ್ಟು ಇದೊಂದು ಬರೀ ಸಾಮಾನ್ಯವಾದ ವಿಷಯ ಅಲ್ಲ ಅಂತ ನನಗನ್ಸುತ್ತೆ. ಯಾಕೆಂತಂದರೆ I will serve the people and I will also help the people to take towards ಒಂಥರ go towards God through this ಅಂತ. ಇದು ಕೂಡ ಒಂದು ದೇವರ ಕಾರ್ಯ ಅಂತಲೇ ಮಾಡಿದ್ದವರು. ಆ ಒಂದು ಝೀಲ್ ಇದೆಯಲ್ಲ, ಒಂದು ಅಫ್ಕೋರ್ಸ್ ಮಿಷನರಿ ಝೀಲ್ ಅಂತ ಏನು ಕರೀತಾರಲ್ಲ, missionary zeal applied towards the scholarly work. So that is his legacy. So ಅದನ್ನು ಮುಂದುವರ್ಕೊಂಡು ಸುಮಾರಷ್ಟು ಜನ ಅದನ್ನೇ ಒಂದು ರೆಫರೆನ್ಸ್ ಆಗಿ ಇಟ್ಕೊಂಡು, ಅದನ್ನೇ ಒಂದು ಸ್ಟ್ಯಾಂಡರ್ಡ್ ಆಗಿ ಇಟ್ಕೊಂಡು ಬಹಳಷ್ಟು ಡಿಕ್ಷನರಿಗಳು ಇವೆಲ್ಲ ಮುಂದೆ ಬಂದಿದ್ದಾವೆ. ಸೊ ಒಂದೆರಡು ಸಣ್ಣ ಎಕ್ಸಾಂಪಲ್ಗಳನ್ನು ನಾನು ತೊಗೊಂಡು ಬಂದಿದ್ದೆ, ನಾನು ಸುಮ್ಮನೆ ನಿಮ್ಮ ಹತ್ರ ಶೇರ್ ಮಾಡ್ತೀನಿ ಎಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಅಂಥೇಳಿ. ಸೊ ಉದಾಹರಣೆಗೆ ಅವರು ಅಬ್ರಿವೇಷನ್ಗಳನ್ನು ಬಳಸ್ತಾರೆ. ಒಂದು ಪದ ಕೊಟ್ಟರೆ ಅದ್ರ ಮುಂದೆ ಉದಾಹರಣೆಗೆ ABHA ಅಂತಿದ್ರೆ ಅನುಭವಾಮೃತ ಅಂತ, ಅನುಭವಾಮೃತ ಅನ್ನುವ ಇದರಿಂದ ಇದರಲ್ಲಿ ಈ ಎಕ್ಸಾಂಪಲ್ ಇದೆ ಅಂತ. ಅದೇ ABH.P ಅಂತಿದ್ರೆ ಅಭಿನವ ಪಂಪ ರಾಮಾಯಣ ಅಂತ. ಅಂದರೆ ಪ್ರತಿಯೊಂದನ್ನು ಅವರೇ ಡಿಫೈನ್ ಮಾಡಿ, ಯಾಕಂದರೆ ಅವರಿಗೆ ಹಿಂದೆ ಒಂದಿಷ್ಟು ರೆಫರೆನ್ಸ್ಗಳು ಜರ್ಮನ್ ಡಿಕ್ಷನರಿ ಮತ್ತು ಇಂಗ್ಲೀಷ್ ಡಿಕ್ಷನರಿನಲ್ಲಿ ಇದ್ದರೂ ಕೂಡ ಆ ಮಟ್ಟದ ಒಂದು ಡೀಟೇಲ್ಡ್ ಆದ ವರ್ಕ್ ಅವುಗಳಲ್ಲೂ ಇರಲಿಲ್ಲ. ಉದಾಹರಣೆಗೆ ರೀವ್ಸ್ ಡಿಕ್ಷನರಿ ಅಂತ ಒಂದು ಬೇಸಿಕ್ಸ್ ಡಿಕ್ಷನರಿ ಇತ್ತು ಮುಂಚೆ. ಆ ಬೇಸಿಕ್ಸ್ ಡಿಕ್ಷನರಿನಲ್ಲಿ ಇದ್ದ ಮಿಸ್ಟೇಕ್ಗಳನ್ನೆಲ್ಲ ಎತ್ತಿ ತೋರಿಸ್ತಾರೆ, ಅದು ಬಳಸೋಕ್ಕೆ ಸಾಧ್ಯ ಇಲ್ಲ, I will come with. So ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಎಮ್ಮೆ ಅಂತ ಒಂದು ಪದ ಇದೆ, it's a very simple ಇದ್ರ ಪದ. ಅದಕ್ಕೆ ಅವರು ಒಂದು ಟ್ರಾನ್ಸ್ಲೇಷನ್ ಲಿಟ್ರೇಷನ್ ಕೊಟ್ಟು ಇಂಗ್ಲೀಷಲ್ಲಿ ಫೀಮೇಲ್ ಬಫೆಲೋ ಅಂತ ಕೊಟ್ಟು, ಆಮೇಲೆ ಕಾಸರಿ ಮಹಿಷಿ, ಇದು ಸಂಸ್ಕೃತದಲ್ಲಿ ಬಳಸೋ ಪದ ಅಂತ. ಆಮೇಲೆ ಮಂಗರಾಜನ ನಿಘಂಟು ಪುಟ 184 ಅಂತ, M184 ಅಂತಿದೆ. ಅಂದರೆ ಮಂಗರಾಜನ ನಿಘಂಟು ತೆಗೆದು ನೀವು 184ಕ್ಕೆ ಹೋದರೆ ಅಲ್ಲಿ ಎಮ್ಮೆ ಬಗ್ಗೆ ಒಂದು ಡಿಸ್ಕ್ರಿಪ್ಷನ್ ಸಿಗುತ್ತೆ. You can cross refer ಹಾಗೆ. ಆಮೇಲೆ ತಮಿಳಿನಲ್ಲಿ ಎರುಮೈ, ಮಲಯಾಳಂನಲ್ಲಿ ಎರಿಮೆ ಅಥವಾ ಎರುಮೆ, ತುಳುವಿನಲ್ಲಿ ಎರ್ಮೆ, ತೆಲುಗಿನಲ್ಲಿ ಎನುಮ. ಅಂದರೆ ಬೇರೆ ಭಾಷೆಗಳ ಇದನ್ನು ಕೂಡ ಜೊತೆಗೆ ಪ್ಯಾರಲಲ್ಲಾಗಿ ಕಟ್ಕೊಡ್ತಾರೆ. And he was multilingual, polyglot ಅಂತ ಎಲ್ಲ ದ್ರಾವಿಡ ಭಾಷೆಗಳನ್ನು ಕಲ್ತ್ಕೊಂಡ್ಬಿಟ್ಟಿದ್ರು. ಅದರದ್ದು ರೆಫರೆನ್ಸ್ ಎಲ್ಲ ಕೊಡ್ತಾ ಹೋಗ್ತಾರೆ. ಬರೀ ಅಷ್ಟೇನಾ ಇಲ್ಲ. ಆಮೇಲೆ ಎಮ್ಮೆ ತಂದರೆ ತವ್ರ ಮನೆಗೆ ಕೊಟ್ಟಿಯ ನನಗಿಕ್ಕಿಯ ಅಂತ ತೀರಾ ಕಲಾಕ್ವಿಯಲ್ಲಾದ ಜನರ ಒಂದು ಅದು ಬ್ರ್ಯಾಕೆಟಲ್ಲಿ ಪ್ರಾವರ್ಬ್ ಅಂತ. ಆಮೇಲೆ ಅಷ್ಟು ಸಾಲದು ಅಂಥೇಳಿ ಒಂದು ಬಳ್ಳಿಯ ಬಗ್ಗೆ ಎಮ್ಮೆ ಬಳ್ಳಿ ಅಂತ ಒಂದು ಕನೆಕ್ಟೆಡ್ ಇದನ್ನು ಕೊಡ್ತಾರೆ. ಪ್ಲ್ಯಾಂಟ್ ಕಾನ್ವೊಲ್ಯೂಲಿಯಸ್ ಅರ್ಜೆಂಟಿಯಸ್ ಅಂತ ಬಯೋಲಾಜಿಕಲ್ ನೇಮ್ ಅದರದ್ದು. ಆಮೇಲೆ ಅದಕ್ಕೆ ಕೋಠರ ಪುಷ್ಪಿ ಅಂತ ಸಂಸ್ಕೃತದ ಹೆಸರು. ಮತ್ತು ಅದಕ್ಕೆ ಮಂಗರಾಜನ ನಿಘಂಟು 14. ಕೆಲವೆಲ್ಲ ಪದಗಳಿಗೆ ಅವರ ಡಿಸ್ಕ್ರಿಪ್ಷನ್ 2-2 3-3 ಪೇಜ್ ಹೋಗುತ್ತೆ. ಅಷ್ಟರ ಮಟ್ಟಿಗಿನ ಡೀಟೇಲ್ ಆದ ಬೇರೆ ಬೇರೆ ಇದನ್ನೆಲ್ಲ ರೆಫರೆನ್ಸ್ಗಳನ್ನು ಕೊಟ್ಕೊಂಡು ಮಾಡಿಕೊಂಡು, just an example I shared with you. So ಆ ಒಂದು ಲೆಗಸಿಯನ್ನು ಬಹುಶಃ ನಮ್ಮ ಪಂಜು ಅವರು ಬೇರೆ ರೀತಿಯಲ್ಲೇ ಮುಂದುವರಿಸಿ ಈ ಕಾಲದಲ್ಲಿ ಒಂದು ಡಿಕ್ಷನರಿಯನ್ನು ಕಟ್ಟಿದ್ದಾರೆ. ಅವ್ರ ಮಾತುಗಳನ್ನು ಕೇಳೋಣ.
ನಮಸ್ಕಾರ. ಖಂಡಿತವಾಗಿ ನನ್ನ ಈ ಕುಂದಾಪುರ ಕನ್ನಡ ನಿಘಂಟು ಮಾಡೋಕೆ ಕಿಟ್ಟಲ್ ವಿಶ್ವಕೋಶನೇ ಆಧಾರವಾಗಿಟ್ಕೊಂಡಿದ್ದೆ ಅದನ್ನು. ನನ್ನ ಕನ್ನಡ ನಿಘಂಟು ಲೋಕ ನಿಜಕ್ಕೂ ಶುರುವಾಗುವುದು ಮರಾಠಿ ನೆಲ ಮುಂಬೈಯಿಂದ. 1990ರಲ್ಲಿ ನಾನು ಈ ಕನ್ನಡ ಪತ್ರಿಕೋದ್ಯಮದ ಇಂಗ್ಲೀಷ್ ಪತ್ರಿಕೋದ್ಯಮ ಹೋದಾಗ ಮುಂಬೈಯಲ್ಲಿ ನೆಲೆಸಿದ್ದೆ. ಮುಂಬೈಯಲ್ಲಿ ಒಂದು ಚೋರ್ ಬಜಾರ್ ಅಂತ ಒಂದು ಜಾಗ ಇದೆ. ಅದರಲ್ಲಿ ಸಿಗದೇ ಇರುವ ವಸ್ತುಗಳು ಯಾವುದೂ ಇಲ್ಲ. ಒಮ್ಮೆ ನಾನು ಅಲ್ಲಿ ಹೋದಾಗ ಭಾಳ ಆ್ಯಂಟಿಕ್ಸ್ಗಳು ಮಾರ್ತಾಯಿದ್ರು. ದಿನ ನಡೆಯೋ ಸಂತೆನೇ ಅದು. ಅದರಲ್ಲಿ ಶುಕ್ರವಾರ ಒಂದು ವಿಶೇಷ ಸಂತೆ ನಡೀತದೆ, ಅದಕ್ಕೆ ಜುಮ್ಮಾ ಬಜಾರ್ ಅಂತಾರೆ ಅಲ್ಲಿ. ಆವಾಗ ಆ ಶುಕ್ರವಾರ ಸಂತೆಯಲ್ಲಿ ಎಲ್ಲೆಲ್ಲಿಂದ ಜನಗಳು ತಮ್ಮ ತಮ್ಮ ಸಾಮಾನುಗಳು ತಮ್ಮ ಮಾಲ್ಗಳು ತಂದು ಫುಟ್ಪಾತಲ್ಲಿ ಇಟ್ಕೊಂಡು ಮಾರ್ತಾರೆ. ಅದನ್ನು ನಾನು ಹುಡ್ತಾ ಹೋದಾಗ ಒಂದಿಷ್ಟು ಆ್ಯಂಟಿಕ್ಸ್ಗಳು, ಕ್ಯೂರಿಯಸ್ಗಳು ಸಿಕ್ಕವು. ಅಲ್ಲಿ ನಾನು ಅದನ್ನು ಖರೀದಿ ಮಾಡೋದು ಶುರು ಮಾಡಿದೆ. ಖರೀದಿ ಮಾಡ್ತಾ ಮಾಡ್ತಾ ಸುಮಾರು ಒಂದು 15 ವರ್ಷ ಅದೇ ಖರೀದಿ ಮಾಡ್ತಾ ಹೋಗಿ ಕೊನೆಗೊಂದು ಐಡಿಯಾ ಬಂದು, ಯಾಕೆ ನನ್ನ ಊರಲ್ಲಿ ಒಂದು ಸಣ್ಣ ಮ್ಯೂಸಿಯಂ ಮಾಡಬಾರ್ದು ಅಂತೇಳಿ. ಆ 15 ವರ್ಷ ಮ್ಯೂಸಿಯಂ ಖರೀದಿ ಮಾಡ್ತಾ ಮಾಡ್ತಾ ಗೊತ್ತಾಯಿತು, ಇದು ಮ್ಯೂಸಿಯಂ ಗೀಸಿಯಮಲ್ಲಿ ಒಬ್ಬರಿಬ್ಬರು ವ್ಯಕ್ತಿಗಳಿಂದ ಆಗುವಂಥದ್ದಲ್ಲ, ಇದಕ್ಕೆ ದೊಡ್ಡ ತಂಡನೇ ಬೇಕಾದ್ದು, ಭಾಳ ಹಣಕಾಸಿನ ಬೇಕು. ಅಲ್ಲಿ ಅದನ್ನು ಬಿಟ್ಟು ಬಿಡಬೇಕಾಯ್ತು ಆ ಐಡಿಯಾನ. ಆ 15 ವರ್ಷ ಸಂಗ್ರಹ ಮಾಡಿದ ವಸ್ತುಗಳಲ್ಲಿ ಒಂದು ವಸ್ತು ಇದು. ಇದೊಂದು ಡಿಕ್ಷನರಿ ಅಂದರೆ ನಿಮಗೆ ಬಹುಶಃ ನಂಬಲಿಕ್ಕೆ ಆಗಲಿಕ್ಕಿಲ್ಲ. ಅದು ಜರ್ಮನಿಯಲ್ಲಿ 61ರಲ್ಲಿ ಪ್ರಿಂಟ್ ಆಗಿರೋದು, ಇಂಗ್ಲೀಷ್ ಫ್ರೆಂಚ್ ಡಿಕ್ಷನರಿ. ಅದರ ಉದ್ದ 4.5 ಸೆಂಟಿಮೀಟರ್, ಅಗಲ 3.5 ಸೆಂಟಿಮೀಟರ್, ದಪ್ಪ 1.5 ಸೆಂಟಿಮೀಟರ್, ಪುಟಗಳ ಸಂಖ್ಯೆ 640. ಹೇಗೂ ನನಗೆ ಆ ಮ್ಯೂಸಿಯಂ ಮಾಡಲಿಕ್ಕೆ ಆಗಿಲ್ಲ. ಕಡೆ ಇನ್ನೊಂದು ನನಗೆ ಡಿಕ್ಷನರಿ ಅಂದರೆ ನನಗೆ ಅನಿಸುತ್ತೆ ಅದು ಕೂಡ ಒಂಥರ ಮ್ಯೂಸಿಯಮ್ಮೇ ಅದು. ಸಾಮಾನ್ಯ ಮ್ಯೂಸಿಯಂಗಳು ವಸ್ತುಗಳಿದ್ದರೆ, ಹಳೆ ವಸ್ತುಗಳು, ಪುರಾತನ ವಸ್ತುಗಳಿದ್ದರೆ, ಈ ಡಿಕ್ಷನರಿ ಅನ್ನೋ ಮ್ಯೂಸಿಯಂ ಇರುವುದೇನೋ ಎಲ್ಲ ಹಳೆಯ ವಸ್ತುಗಳು. ಸೊ ಅಲ್ಲಿಂದ ನನಗೆ ಈ ಡಿಕ್ಷನರಿ ಮಾಡುವ ಒಂದು ಹುಚ್ಚು ಹಿಡಿತಂತ ಹೇಳಬೇಕು. ಹಾಗೆ ಮಾಡ್ತಾ ಮಾಡ್ತಾ ಹೋಗಿ 2001ರಲ್ಲಿ ಕುಂದಾಪುರ ಕನ್ನಡ ನಿಘಂಟು ಶುರು ಮಾಡಿದ್ವಿ. ಸುಮಾರು ಆ ಹುಚ್ಚು ನನಗೆ 20 ವರ್ಷ ಬೇಕಾಯಿತು. ಅದು ಈಗಲೂ ಒಂಥರ ಭಾಳ ಖುಷಿ ಇದೆ ಆ ಕೆಲಸದ ಬಗ್ಗೆ. ಈ 20 ವರ್ಷದಲ್ಲಿ ಇದೊಂಥರ ಎಷ್ಟು ದೊಡ್ಡ ಮ್ಯೂಸಿಯಂ ಮಾಡಲಿಕ್ಕೆ ಸಾಧ್ಯ ಆಯ್ತು ಅಂದ್ರೆ ಸುಮಾರು ಒಂದು 10,000, 10,500 ಶಬ್ದಗಳು, 1700 ಇಡಿಯಮ್ಸ್ಗಳು, ಅಂದರೆ ಇದು ಏನಂತಾರೆ ನುಡಿಗಟ್ಟುಗಳು ಸಂಗ್ರಹ. ಅದೊಂದು ಈಗಲೂ ಕೂಡ ಒಂದು ಮಾಡೆಲ್ ವರ್ಕಾಗಿಯೇ ಸರ್ವ್ ಮಾಡ್ತಿದ್ದೆ ಆ ಡಿಕ್ಷನರಿ. ಎಷ್ಟು ಜನ ಅದನ್ನು ನಾನು ಕುಂದಾಪುರ ಕನ್ನಡ ಡಿಕ್ಷನರಿ ಮಾಡಿದ ನಂತರ ಬೇರೆ ಬೇರೆ ಸಣ್ಣ ಭಾಷೆಗಳಲ್ಲೂ ಕೂಡ ಅದೊಂದು ಪ್ರಯತ್ನಗಳು ನಡೀಲಿ ಶುರುವಾದವು. ಅವ್ರೆಲ್ರಿಗೂ ಅದೊಂದು ಬೆಂಚ್ ಮಾರ್ಕ್ ಆಗಲಿ ಶುರುವಾಯಿತು. ಸೊ ಆ ಮಟ್ಟಿಗೆ ಒಂದು ಅದೊಂದು ಖುಷಿ ಕೆಲಸ ಆಯಿತು. ಇನ್ನು ಅದೇ ಡಿಕ್ಷನರಿ ಒಮ್ಮೆ ಇನ್ನೊಂದು ಡಿಕ್ಷನರಿ ಈಗ ಶುರು ಮಾಡಿದ್ವಿ, ಕಾರ್ವಿ ಕೊಂಕಣಿ ಅಂತ. ಕಾರ್ವಿ ಅನ್ನೋದು ನಮ್ಮ ಕುಂದಾಪುರ ಪರಿಸರ ಒಂದು ಸಣ್ಣ ಫಿಶಿಂಗ್ ಕಮ್ಯುನಿಟಿ, ಈ ಮೀನುಗಾರಿಕೆ ನಡೆಸುವ ಜಾತಿಗಳು ಇವರು. ಅವರು ಮೂಲತಃ ಗೋವಾದಿಂದ ಆಚೆ ಬಂದು ನೆಲೆಯಾಗಿರುವವರು. ಅವರ ಭಾಷೆ ನನಗೆ ಬರುವುದರಿಂದ ಅದನ್ನು ಯಾಕೆ ಮಾಡಬಾರ್ದು ಅಂತ ಶುರು ಮಾಡಿ ಈಗ ಒಂದು ವರ್ಷದಿಂದ ಆ ಕೆಲಸ ನಡೀತಾ ಇದೆ. ಇನ್ನೊಂದು 5 ವರ್ಷ ಅದಕ್ಕೆ ಹೋಗುತ್ತೆ ಇನ್ನೊಂದು ಇದಕ್ಕೆ.
ಬೇಡ ಆಗಲ್ಲ, ಅಲ್ಲಿ ಏನು ನೋಡೋಕ್ಕಾಗಲಿಲ್ಲ ಅದು ಅವ್ರಿಗೆ. ಸೊ ಹೀಗೆ ಡಿಕ್ಷನರಿ ಒಬ್ಬ ಕಾರ್ಟೂನಿಸ್ಟ ಆಗಿದ್ದು ಈ ಲೆಕ್ಸಿಕೋಗ್ರಾಫರ್ ಆಗ್ತಾಯಿದ್ದೆ.
ಇನ್ನು 2 ನಿಮಿಷ ಅಷ್ಟೇ ಇದೆ, ಒಂದು ಪ್ರಶ್ನೆ ತಗೋಬೋದು.
ಪಂಜು ಸರ್, ನೀವು ಡಿಕ್ಷನರಿ ಮೇಕಿಂಗ್ ಪ್ರೋಸೆಸ್ ಬಗ್ಗೆ ಒಂಚೂರು ಹೇಳ್ಬೋದಾ? ಹೇಗೆ ಕಲೆಕ್ಟ್ ಮಾಡ್ತಾ ಇದ್ರಿ, ಏನು ಮಾಡಿದ್ರಿ, ಆ ಪ್ರೋಸೆಸ್ಗಳ ಬಗ್ಗೆ?
ಅದು ಭಾಳ ಇಂಟ್ರೆಸ್ಟಿಂಗ್ ಪಾರ್ಟ್ ನನಗೆ ಅದೇ ಆಗಿತ್ತು. ಯಾಕಂತ ಹೇಳಿ ಕುಂದಾಪುರ ಕನ್ನಡದಲ್ಲಿ ಅಂತ ಹೇಳಿಕೊಳ್ಳೋ ಸಾಹಿತ್ಯಗಳು ಏನೂ ಇಲ್ಲ ಅಲ್ಲಿ ನನಗೆ. ಅದರಿಂದಾಗಿ ರೆಫರೆನ್ಸಿಗೆ ನಾನು ಎಲ್ಲೂ ಯಾವುದೇ ದಾಖಲಾತಿಗಳನ್ನು ತಗೊಳ್ಳೋ ಸಾಧ್ಯವಾಗಲಿಲ್ಲ. ಅದೆಲ್ಲವೂ ನಾನು ಜನ ಜೀವನದಿಂದಲೇ ತಗೋಬೇಕಾಯಿತು. ಅದಕ್ಕಾಗಿ ನಾನೇನು ಮಾಡ್ತಿದ್ದೆ ಅಂತ ಆವಾಗ ನಾನು ಇರ್ತಿದ್ದು ಮುಂಬೈಯಲ್ಲಿ ಈಗಲೂ ಕೂಡ. ಪ್ರತಿ 3-4 ತಿಂಗಳಿಗೆ ಒಮ್ಮೆ ಊರಿಗೆ ಬರ್ತಾಯಿದ್ದೆ. ಒಂದು 7-8 ದಿನ ಇಲ್ಲಿ ಇದ್ದು ಜನರ ಜೊತೆ ತಿರುಗಾಡ್ಕೊಂಡು ಫ್ರೆಂಡ್ಗಳನ್ನು ಹಿಡ್ಕೊಂಡು ಅಲ್ಲೆಲ್ಲ ಮೂಲೆ ಮೂಲೆ ಹೋಗಿ, ಸೊ ಇದಕ್ಕೆ ಏನು ಹೇಳ್ತಾರೆ, ಅದಕ್ಕೆ ಉದಾಹರಣೆಗೆ ದೇಹದ ಅಂಗಗಳು ಏನು ಹೇಳ್ತಾರೆ, ಕಾಯಿಲೆಗಳು ಏನು ಹೇಳ್ತಾರೆ, ಔಷಧಿಗಳು, ಇವನು ಬೈಗುಳ, ಅದೊಂದು ಭಾಳ ಇಂಟ್ರೆಸ್ಟಿಂಗ್ ಪಾರ್ಟ್ ಬೈಗುಳ. ಸೊ ಹೀಗೆ ಕಲೆಕ್ಟ್ ಮಾಡ್ತಾ ಬಂದು ಉದಾಹರಣೆಗೆ ಒಂದು ನಿಮಗೆ ಉದಾಹರಣೆ ಕೊಡ್ತೇನೆ, ಅದು ಹೇಗೆ ಈ ಪ್ರೊಸೆಸ್ ನಡೀತಿದೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಒಂದು ಕೊಣಕಟ ಅಂತ ಒಂದು ಶಬ್ದ ಇದೆ. ಯಾರಾದಕ್ಕೆ ಹೀಗೆ ಸಿಕ್ಕಾಗ ಹೇಳ್ತಾರೆ, ಹೇಗಿದೆ ಮರಾಯ ಅಂತ ಹೇಳಿ, ಎಂತ ಇಲ್ಲಪ್ಪ ಕೊಣಕಟಿನ ವ್ಯಾಪಾರ ನಡೀತಿತ್ತು ಅಂತ ಹೇಳ್ತೀವಿ. ಈ ಕೊಣಕಟ ಶಬ್ದ ಅಂದರೆ ಏನು? ಅದ್ರ ಹಿಂದೆ ಹೋದಾಗ ಭಾಳ ಇಂಟ್ರೆಸ್ಟಿಂಗ್ ಆದ ಒಂದು ಫ್ಯಾಕ್ಟ್ ಹೊರಗಡೆ ಬಂತು. ಹಿಂದೆ ರಸ್ತೆ ಈಗ ಇರುವ ಹಾಗೆ ಮೊದಲು ಕೂಡ ಫುಟ್ಪಾತ್ಗಳಲ್ಲಿ ರಸ್ತೆ ಬದಿಯೆಲ್ಲ ಅಂಗಡಿಗಳು ಇರ್ತಿದ್ದವು. ಅದರ ಉದಾಹರಣೆಗೆ ಚಹಾದ ಅಂಗಡಿ ಇಟ್ಕೊಂಡಿರ್ತಾನೊಬ್ಬ. ನಿಮ್ಗೆ ಗೊತ್ತೇ, ಚಹಾದ ಅಂಗಡಿ ಇಟ್ಕೋಬೇಕಾದ್ರೆ ಅಲ್ಲಿ ನೀರು ಕುದಿತಾನೇ ಇರಬೇಕು. ಆವಾಗೆಲ್ಲ ನೀರು ಕುದಿಸೋಕೆ ತಾಮ್ರದ ಹಂಡೆ ಉಪಯೋಗಿಸ್ತಾರೆ. ಅವ ಚಹಾ ಮಾಡುವ ಏನು ಮಾಡ್ತಿದ್ದ ಅಂತ ಹೇಳಿದ್ರೆ, ಈ ಕಾಯಿನ್, ಆವಾಗ ನಾವು ಇದಕ್ಕೆ ಒಟ್ಟು ಪಾವಣೆ ಅಂತ ಹೇಳ್ತೇವೆ, ಕಾಯಿನ್ ಇದ್ದ ಹೋಲು, ಇಂಥದ್ದೊಂದು 2-3 ಕಾಯಿನನ್ನು ಅವನು ಆ ಬಿಸಿ ನೀರಿಗೆ ಹಾಕ್ತಾ ಇದ್ದ. ಆ ಬಿಸಿಗೆ ಆ ಕಾಯಿನ ಪಾತ್ರೆ ಹಂಡೆಗೆ ಹೊಡಿತಾ ಇರ್ತದೆ, ಕೊಣ ಕೊಟ ಕೊಣ ಕೊಟ ಅಂತೇಳಿ ಆ ಶಬ್ದ ಬರುತ್ತೆ. ಆ ಶಬ್ದದಿಂದ ಏನು ಉಪಯೋಗ ಅಂತ ಹೇಳಿದರೆ ಎರಡು ಉಪಯೋಗ ಆಗ್ತಾಯಿತ್ತು. ಒಂದು, ಆಚೆ ಈಚೆ ಹೋಗೋರು ಇಲ್ಲೊಂದು ಚಹಾದ ಅಂಗಡಿ ಇದೆ ಅಂತ ಗೊತ್ತಾಗ್ತಾಯಿತ್ತು. ಆವಾಗ ಇಷ್ಟೆಲ್ಲ ಆಟೋಮೊಬೈಲ್ಸ್ ಇಲ್ಲದೆ ಇದ್ದುದರಿಂದ ಸಣ್ಣ ಶಬ್ದನೂ ಭಾಳ ದೂರ ಕೇಳ್ತಾಯಿತ್ತು, ಅದೊಂದು ಅನುಕೂಲ ಆಯಿತು. ಇನ್ನೊಂದು, ಅವನಿಗೆ ಅವನ ಬೋರ್ಡಮ್ ಕಳೀಲಿಕ್ಕೆ ಆ ಶಬ್ದ ಕೆಲಸ ಮಾಡ್ತೇವೆ, ಒಂಥರ ಸಂಗೀತ ಥರ. ಇದು ಕೊಂಡಕಟ್ಟಿನ ವ್ಯಾಪಾರ. ಇಂಥದ್ದು ಭಾಳಷ್ಟುಗಳು ನನ್ನ ಆ 20 ವರ್ಷದ ಅನುಭವನ ಭಾಳ ಇವೆಂಟ್ಫುಲ್ ಆಗಿ ಮಾಡಿದವು.